ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಆರೋಗ್ಯಕರವಾದಂಥ ಮಗುವಿನ ತೂಕ ಎಷ್ಟಿರಬೇಕು ಡೆಲಿವರಿ ಆಗೋ ಹತ್ತತ್ರದಲ್ಲಿ. ಪ್ರತಿ ಹೆಣ್ಣು ಮಗಳಿಗೆ ತನ್ನ ಮಗು ಆರೋಗ್ಯವಾಗಿ ಚೆನ್ನಾಗಿ ಹುಟ್ಟಬೇಕು ಅನ್ನೋದು ತುಂಬ ಆಸೆ ಇರುತ್ತೆ. ಆದರೆ ಅವಳು ಗರ್ಭಾವಸ್ಥೆಯಲ್ಲಿ ಸರಿಯಾದ ಒಂದು ಆಹಾರವನ್ನು ತಗೊಳ್ಳದೇ ಇರಬಹುದು, ಅಥವಾ ಟ್ಯಾಬ್ಲೆಟ್ಸ್ ತಗೊಳ್ಳದೇ ಇರಬಹುದು, ಸರಿಯಾಗಿ ನಿದ್ದೆ ಮಾಡದೇ ಇರಬಹುದು, ಅಥವಾ ಪ್ರೋಟೀನ್, ವಿಟಮಿನ್, ಕ್ಯಾಲ್ಶಿಯಂ ಇರುವಂತಹ ಐಟಮ್ಸ್ ಅಥವಾ ಒಂದು ಪದಾರ್ಥಗಳನ್ನ ತಿನ್ನದೇ ಇರಬಹುದು. ಈ ರೀತಿ ದೌರ್ಬಲ್ಯಗಳಿಂದ ಮಗು ಅನ್ಹೆಲ್ತಿಯಾಗಿ ಇರುತ್ತೆ. ನೀವು ಪ್ರತಿದಿನ ಉತ್ತಮವಾದಂಥ ಆಹಾರಗಳನ್ನ ತೆಗೆದುಕೊಳ್ಳೋದು, ಮತ್ತು ವಾಕಿಂಗ್ ಮಾಡೋದು, ಮನೆ ಕೆಲಸಗಳು ಮಾಡ್ಕೊಳ್ಳೋದು, ಮತ್ತು ಮೆಡಿಟೇಷನ್ ಮಾಡೋದು, ಪ್ರತಿಯೊಂದು ಮಾಡೋದಾದರೆ ಪ್ರತಿ ತಿಂಗಳು ಆಕೆ ತೂಕವನ್ನು ಚೆಕ್ ಮಾಡಿಸ್ತಾ ಇರಬೇಕು. ಆಕೆ ತೂಕ ಕೂಡ ಪ್ರತಿ ತಿಂಗಳು ಹೆಚ್ಚಾಗ್ತಾ ಇದ್ದರೆ ಮತ್ತು ಅದು ಸ್ಕ್ಯಾನಿಂಗ್ ಮೂಲಕ ಗೊತ್ತಾಗ್ತಾ ಇರುತ್ತೆ. ಮತ್ತು ಒಂಬತ್ತು ತಿಂಗಳವರೆಗೆ ಅಂದರೆ ಈಗ ಮೂವತ್ತ್ನಾಲ್ಕು ಅಥವಾ ಮೂವತ್ತಾರನೇ ವಾರದಲ್ಲಿ ಮಗು ತೂಕ ಕರೆಕ್ಟಾಗಿ ಅಥವಾ ಅದಕ್ಕಿಂತ ಹೆಚ್ಚಾರು ಇರ್ಬೋದು, ಆದರೆ ಅದಕ್ಕಿಂತ ಕಡಿಮೆ ಇರಲೇಬಾರ್ದು. ಎರಡೂವರೆ ಕೆ ಜಿ ಅಂದರೆ ಎರಡು ಕೆ ಜಿ ಐನೂರು ಗ್ರಾಮ್ಸ್ ಅಥವಾ ಒಳ್ಳೆ ಮಗು ಹುಟ್ಟಬೇಕು ಅಂದರೆ ನಿಜವಾಗ್ಲೂ ಪ್ರತಿದಿನ ಒಳ್ಳೆಯಾದ ಆಹಾರವನ್ನು ಸೇವಿಸಬೇಕು. ಪ್ರತಿ ಗರ್ಭಿಣಿಯು ನಿಜವಾಗ್ಲೂ ಉತ್ತಮವಾದ ಆಹಾರವನ್ನು ಸೇವಿಸಿದ್ರೆ ಮಗು ಆರೋಗ್ಯವಾಗಿ ಹುಟ್ಟುತ್ತೆ ಅಂತ ಹೇಳ್ತಾರೆ. ತಾಯಿಯಾದವಳು ಯಾವುದೇ ರೀತಿಯಾದಂಥ ನಿದ್ರಾಹೀನತೆ ಅಥವಾ ಏನೋ ಒಂದು ಚಿಂತೆಯಲ್ಲಿ ತೊಡಗೋದ್ರಿಂದ ಮಗು ಕೂಡ ಅದ್ರ ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನು ಬೀರುತ್ತೆ. ಮಗು ಮಗು ಚೆನ್ನಾಗಿರಬೇಕು ಅಂದರೆ ತಾಯಿಯಾದವಳು ಉತ್ತಮವಾದ ಆಹಾರವನ್ನು ತೆಗೆದುಕೊಳ್ಬೇಕು. ಮತ್ತು ಅವಳು ನಿಜವಾಗ್ಲೂ ಕರೆಕ್ಟ್ ಟೈಮ್ಗೆ ಊಟ ತಿಂಡಿ ಮಾಡೋದು ಮತ್ತು ಮಾತ್ರೆಗಳು ತಗೊಳ್ಳೋದು, ಅವಳಿಗೆ ಹೆಚ್ಚು ಕೆಲಸ ಮಾಡೋಕ್ಕಾಗಲಿಲ್ಲ ಅಂದರೆ ಅಥವಾ ಟ್ಯೂಬಲ್ ಪ್ರೆಗ್ನೆನ್ಸಿ ಇರೋರು ಬೆಡ್ ರೆಸ್ಟಲ್ಲಿದ್ದರು ದಯವಿಟ್ಟು ಆದಷ್ಟು ಮೆಡಿಟೇಷನ್ ಮಾಡ್ಬೋದಲ್ವಾ, ಅದೇನು ಪ್ರಾಬ್ಲಮ್ ಅಲ್ಲ. ವಾಕಿಂಗ್ ಮಾಡೋಕ್ಕಾಗಲಿಲ್ಲ ಅಂದರೂ ಊಟ ಆದ ಒಂದು ಹಾಫ್ ಆನ್ ಅವರ್ ಆದಮೇಲೆ ಒಂದು ಸ್ವಲ್ಪ ಒಂದು ನಾಲ್ಕೈದು ಸತಿನಾರು ರೌಂಡ್ ಹೊಡಿಬೋದಲ್ವ. ಅಲ್ಲೇ ಹತ್ತತ್ರದಲ್ಲೇ ನಿಮ್ಮ ಮನೆ ಹತ್ತಿರ ಒಳ್ಳೆ ಗಾಳಿ ತೊಗೊಳ್ಳೋದು, ಫ್ರೆಶ್ನೆಸ್ ತೊಗೊಳ್ಳೋದ್ರಿಂದ ಯಾವುದೇ ಪ್ರಾಬ್ಲಮ್ಸ್ ಇರೋಲ್ಲ. ಮತ್ತು ನಿಮಗೆ ಆಗಲಿಲ್ಲ ಅಂದರೂ ಕೂಡ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ಕೊಳ್ಳೋದ್ರ ಮೂಲಕ ನೀವು ನಿಮ್ಮ ಆರೋಗ್ಯನ ಕಾಪಾಡ್ಕೋಬಹುದು ಮತ್ತು ನಿಮ್ಮ ಮಗುವಿನ ಆರೋಗ್ಯ ಕೂಡ ಒಳ್ಳೆಯದು, ಚೆನ್ನಾಗಿರಬೇಕು ಅನ್ನೋದು ಕೂಡ ನಿಮ್ಮ ಆಸೆ ಇರುತ್ತೆ. ಇದ್ರ ಮೂಲಕ ಒಳ್ಳೆ ಪ್ರಯತ್ನ ಪಡಿ, ನಿಜವಾಗ್ಲೂ ಒಳ್ಳೆ ಮಗು, ಆರೋಗ್ಯಕರವಾದ ಮಗು ಹುಟ್ಟುತ್ತೆ. ಡೆಲಿವರಿ ಆಗೋ ಹತ್ತತ್ರದಲ್ಲೂ ಕೂಡ ಮಗು ವೆಯ್ಟ್ ಇನ್ಕ್ರೀಸ್ ಆಗುತ್ತೆ, ಒನ್ ಮಂತ್ ಇರೋವಾಗಲೂ ಕೂಡ ಹೈ ಆಗುತ್ತೆ. ಆರೋಗ್ಯಕರ ಆರೋಗ್ಯವಾಗಿರಬೇಕು ಅಂದರೆ ಮಗು ಮಿನಿಮಮ್ ಆದರೂ ಎರಡೂವರೆ ಕೆ ಜಿ ಇರಲೇಬೇಕು. ಮ್ಯಾಕ್ಸಿಮಮ್ ಅಂದರೆ ಮಾಮೂಲಿ ಈಗ ಜಾಸ್ತಿನೂ ಇರ್ಬೋದು, ಮೂರು ಕೆ ಜಿ ಮೇಲೂ ಇರ್ಬೋದು. ಆ ಮಕ್ಕಳು ಚೆನ್ನಾಗಿರ್ತವೆ ಅಂತ ಹೇಳ್ತಾರೆ. ಆದರೆ ಹುಟ್ಟಿದಾಗ ಮಗುವಿನ ಆಗಿನ ಪರಿಸ್ಥಿತಿ ಹೇಗಿರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಒಟ್ಟಿನಲ್ಲಿ ಎರಡೂವರೆ ಕೆ ಜಿ ಇದ್ದರೆ ಮಗುಗೆ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು.
ಸೊ ಚೆನ್ನಾಗಿ ಊಟ ಮಾಡಿ, ತಿಂಡಿ ಮಾಡಿ, ಯಾವುದೇ ರೀತಿ ತೊಂದರೆಗಳನ್ನ ಪಟ್ಕೋಬೇಡಿ. ಏನೇ ಇದ್ದರೂ ಈಗ ಡಾಕ್ಟರ್ಸ್ಗಳಿದ್ದಾರೆ, ನಿಮ್ಮ ಏನೇ ಪ್ರಾಬ್ಲಮ್ಸ್ ಇದ್ದರೂ ದಯವಿಟ್ಟು ಅವ್ರ ಹತ್ರ ಹೇಳ್ಕೊಡಿ, ಸಜೆಷನ್ ಕೊಡ್ತಾರೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನನ್ನ ಮುಂದಿನ ವಿಡಿಯೋಗಾಗಿ ವೆಯ್ಟ್ ಮಾಡಿ. Thank you.